ನೋಡಿ ಸರ್, ಅಕ್ಕಿ, ರಾಗಿ, ಪಾತ್ರೆ ಸಾಮಾನು, ಬಟ್ಟೆ
ಹ್ಞೂ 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 ಮತ್ತು
ಎಲ್ಲ. ಎಲ್ಲ ಇತ್ತು.
ಟಿವಿ ಐತೆ.
ಟಿವಿನೂ ಇತ್ತು.
ಹಾಂ
ಟಿವಿ ಮತ್ತು ಅದು ಯಾತತ್ತ ಸ್ವಾಮಿ, ನನ್ಗೆ ಹೇಳಕ್ ಬರೋ ಕೈ ಕಾಲು ತಮ್ಮ ಎಲ್ಲ ಇತ್ತು ಸ್ವಾಮಿ.
ಹಾಂ ಹಾಂ
ನನಗೇನೆ ಜೀವನೇ ಹೊರ್ಟೋಗಂಗತ್ತ ಅವ್ರು ಇವರು ಬಂದು ಎಳ್ಕೊಂಡು ಹೋದ್ರು ಆಚೆ.
ಹೌದು. ಹಾಂ, ನೀನು ಅಯ್ಯೋ ಪಾಪ, ಯಾರು ಮೊಮ್ಮಗನಾ?
ಮಗ ಎಲ್ಲಿ ಸತ್ತು ಹೋಗ್ತೈತೆ ಅಂತ ಓಡ್ ಬಂದೆ ಸ್ವಾಮಿ.
ಮಗಳು ಮೊಮ್ಮಗ?
ಹ್ಞೂ, ಮೊಮ್ಮಗ, ಮಗಳ ಮಗ ಬಾಣ್ತಿ ತನಕ ಕರ್ಕೊಂಬಂದಿದ್ದು.
ಹಾಂ ಹಾಂ
ಅದು ಏನೋ ಅದು ಯಾವ ಯಾನ್ ಗಾಸರು ಹೋಗಿ ಸಿಕ್ತು ಮಗ ನನ್ನ ಕೈಗೆ.
ಹಾಂ
ಇಲ್ಲಂದ್ರೆ ಆ ಹುಡುಗಿ ಮನಿಕೊಂಡು ಮಗ ಹೊರ್ಟೋಗಿತ್ತು.
ಹ್ಞೂ ಹ್ಞೂ. ಈಗ ಮನೆ ಊರಾಗ ಮನೆ ಇಲ್ಲ ನಿಮ್ಮದು?
ಇಲ್ಲ ಸ್ವಾಮಿ, ನಂದು
ಹ್ಞೂ. ದುಡ್ಡು ಕಾಸು ಏನಾಯ್ತಾ? ದುಡ್ಡು ಕಾಸು ಇತ್ತ ಏನಾದರೂ?
ದುಡ್ಡು ಪಡಿತೆ.
ದುಡ್ಡು ಒಂದು 10,000 ಇಟ್ಕೊಂಡಿದ್ದೆ ಸ್ವಾಮಿ.
ಹ್ಞೂ. ಒಟ್ಟಿಗೆ ಸಂಸಾರಕ್ಕೆ ಏನೇನು ಬೇಕೋ ಎಲ್ಲ ಇಟ್ಕೊಂಡಿದ್ದೆ, ದವಸ ಧಾನ್ಯ, ಪಾತ್ರೆ ಪಗಡೆ.
ನಮ್ಮ ಬಡವ್ರಿಗಿನ್ನ ಎಲ್ಲಿ? ಹ್ಞೂ, ಎಲ್ಲ ಇತ್ತು. ಯಾವುದು ಎಲ್ಲ ಈಟು ಒಟು ಸ್ವಾಮಿ. ನಾವು ಪಾಲ್ಗಟ್ಲೆ ಕುರಿ ಮರಿ ಒಂದು ಸ್ವಾಮಿ.
ಕುರಿ ಎಷ್ಟಿದ್ದು? ಬಂಗಾರ ಹಿಂಗಾರ ಏನಾದರೂ ಇಟ್ಟಿದ್ರಾ?
ಹಾಂ
ಬಂಗಾರ ವಾಲೆ ಪಾಲೆ ಅಂತ ಏನಾದರೂ ಇಟ್ಟಿದ್ರಾ?
ಹಾಂ, ವಾಲೆ ಒಂದು 70-80 ಸಾವಿರ ರೂಪಾಯಿ ಇಟ್ಟಿದ್ದು ನಾನು ವಾಲೆ.
ಒಡವೆ ಹೋಗ್ಯಾವ ಸ್ವಾಮಿ.
ಒಡವೆ ಎಲ್ಲ ಹೋಗಿದ್ದಾವೆ.
ಮತ್ತು ಈಗ ಟ್ರಂಕ್ ಹಿಂಗೆ ಎಲ್ಲ ಸುಟ್ಟೋಯ್ತಿಲ್ವ?
ಕುರಿ ಒಂದ್ ಐದಾರು ಇದ್ವು.
ಟ್ರಂಕ್ ಇರ್ಲಿಕ್ಕೆ ಕೇಳಲ್ಲ ಸ್ವಾಮಿ.
ಅಲ್ಲ, ಕುರಿ ಹಾಸಿದ್ವು.
ಹ್ಞೂ.
ಕುರಿ ಯಾವ ತತ್ತು ಬಿಡು ಕುರಿದ್ಯಾ.
ಅಲ್ಲ, ಹೇಳದ್ನ.
ಹಾಂ, ಅಲ್ಲ ಇಲ್ಲಿ ಇಲ್ಲಿ ಎರಡು ಸತ್ತೋದ್ವಾ ಒಂದಾ?
ಹಾ, ಎರಡು.
ಹಾ.
ಹಾಂ.
ಒಟ್ಟು ಹಿಂಗೆ ಯಾತಕ ನಾನು ಕಟ್ಕೊಂಡು ಈ ಗುಡ್ಲಕ್ಕೆ ಒಂದಕ್ಕೆ ಯಾತಕ ಇಟ್ಕೊಂಡಿದ್ವಿ ಅಡಿ ವ್ಯವಸ್ಥೆ.
ಹ್ಞೂ
ಯಾವಾಗ ಇಲ್ಲೇ ಇರ್ತಿದ್ವ ನಾವು, ಇನ್ನೆಲ್ಲಿ ಹೋಗೋದು
ಹ್ಞೂ ಹ್ಞೂ. ಅಲ್ಲ, ಹೆಂಗೆ ಆ ಕಡೆಯಿಂದ ಏನಾದ್ರು ಬಂತಾ ಅಂತ
ಸ್ವಾಮಿ? ನಾವಿರಲಿಲ್ಲ, ಕೆಲ್ಸಕ್ಕೆ ಹೋಗಿದ್ವಿ.
ಅಲ್ಲಿ ಸ್ಕೂಲಿಗೆ ಹೋಗಿದ್ರು.
ಯಾವ ಕಡೆಗಿಂತ ಬಂದು ಅಂಬೋದು ಭಗವಂತಗೆ ಗೊತ್ತು. ಬೆಂಕಿ ಬಂದು
ಹ್ಞೂ ಹ್ಞೂ
ಅಕ್ಕ ಪಕ್ಕದಾಗ ಶೆಟ್ಕೊಂಡು ಓಡ್ ಬಂದ್ರಲ್ಲ, ನಾವು ಗಲಾಟೆ ಕೇಳಿದ್ವಿ, ಓಡ್ ಬಂದ್ವಿ.
ಹ್ಞೂ. ನೀವು ಮನೆಗಿದ್ರಾ ಬೆಂಕಿ ಇದಾದಾಗ?
ಇದ್ವಿ, ಆಸೆಗೆ ಹೋದ್ವಿ.
ಹೆಂಗೆ ಆಗಿದ್ದದು ಏನಾದ್ರು ಗೊತ್ತಾಯ್ತಾ?
ಏನು ಗೊತ್ತಾಗ್ಲಿಲ್ಲ ನಮ್ಗೆ.
ಮತ್ತೆ ಬೆಂಕಿ ರಾಸ್ತಾ?
ಹ್ಞೂ, ಅದು ಎಳ್ಕೊಂಬಷ್ಟೊತ್ತಿಗೆ ಗಾಡಿ ಪಾಡಿ ಎಲ್ಲ ಅಲ್ಲೇ ಹೋದ್ವು.
ಹಾಂ. ನೀವು ಮತ್ತೆ ನಿಮ್ಗೆ ಹೆಂಗೆ ಗೊತ್ತಾಯ್ತು?
ಬೆಂಕಿ ಅಲ್ಲಿ ಬಂತಂತ ಎಲ್ಲರೂ ನೋಡಿದ್ರೆ ರೋಡ್ನಾಗೆ ನಾವು ಒಳಗಿದ್ರು ಓಡ್ ಬಂದ್ವಿ.
ಹೌದಾ?
ಹ್ಞೂ, ಯಾತನ ಹೋದ್ರು ಹೋಗ್ಲಿ ಅಂತ.
ಹಾಂ. ಹೆಂಗಿತ್ತು ಏನಾಯ್ತು?
ನಾನು ಬಂದು ನೋಡಿದಾಗ ಆಲ್ರೆಡಿ ಇದೆಲ್ಲ ಸುಟ್ಟೋಗಿತ್ತು. ಒಂದು ಗಾಡಿ ಇತ್ತು.
ಹಾಂ ಹಾಂ
ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮ ಆಂಟಿ ಎಲ್ಲ ಇಲ್ಲೇ ವಾಸವಾಗಿದ್ದು. ಒಂದು ಕುಟುಂಬನೇ ಇಲ್ಲಿತ್ತು.
ಹಾಂ ಹಾಂ.
ಎಲ್ಲ ಇಲ್ಲೇ ಇಟ್ಕೊಂಡಿದ್ರು. ಅವ್ರಿಗೆ ಬೇರೆ ಮನೆ ಇಲ್ಲ, ಎಲ್ಲ ಇಲ್ಲೇ ಇದ್ದಿದ್ದು.
ಹ್ಞೂ
ಇದು ದನ ಕಟ್ಟಕ ಗುಡ್ಲು.
ಹ್ಞೂ ಹ್ಞೂ.
ಇದ್ರಾಗೆ 4 ಕುರಿ ಮರಿ ಹೋಗ್ಯವೆ. ಗುಡ್ಲು ಪೂರ್ತಿ ಸುಟ್ಟೋಗೈತೆ. ಅವ್ರಿಗೆ ನಷ್ಟ ಆಗ್ಬಿಟ್ಟೈತೆ ಇವಾಗ.
ಈಗ ಈ ಕಡೆ ಮನೆ ಸಂಸಾರ ಎಲ್ಲ ಇತ್ತಾ?
ಈ ಕಡೆ ಮನೆಗೆಲ್ಲ ಇಲ್ಲೇ ಸಂಸಾರ ಪೂರ್ತಿ ಅವ್ರದ್ದು ಇಲ್ಲೇ ಇದ್ದಿದ್ದು.
ಹಾಂ ಹಾಂ
ಪೂರ್ತಿ ಎಲ್ಲ ಸುಟ್ಟೋಗ್ಬಿಟ್ಟೈತೆ. ಒಂದು ಹುಲ್ ಬಣವೆನೂ ಹೋಗ್ಬಿಟ್ಟೈತೆ.
ಹಾಂ ಹಾಂ.
ಸಂಸಾರನೇ ಹಾಳಾಗೋಗ್ಬಿಟ್ಟೈತೆ ಸರ್.
ಹ್ಞೂ ಹ್ಞೂ. ಈಗ ಬೇರೆ ಕಡೆ ವಾಸ ಮನೆ ಇಲ್ಲ ಅವರು?
ಹೇಳ್ಬೇಕಾದ್ರೆ ಬೇರೆ ಬೇರೆ ಕಡೆ ವಾಸ ಮಾಡಕ್ ಮನೆ ಇಲ್ಲ ಅವರಿಗೆ.
ಹ್ಞೂ
ಬಿಟ್ರೆ ಬೇರೆ ವಾಸ ಮಾಡಕ್ ಜಾಗ ಇಲ್ಲ.
ಇದನ್ ಬಿಟ್ರೆ ಬೇರೆ ಎಲ್ಲೂ ಇಲ್ಲ ಅವರಿಗೆ.
ಹ್ಞೂ ಹ್ಞೂ
ಪ್ರತಿಯೊಂದು ಇಲ್ಲೇ ಇಟ್ಕೊಂಡಿದ್ರು, ಎಲ್ಲ ಸುಟ್ಟೋಗ್ಬಿಟ್ಟೈತೆ.
ಹ್ಞೂ.
ಹೆಂಗಾಯ್ತಕ್ಕ ಇದು?
ನಮಗೆ ಗೊತ್ತಿಲ್ಲ ಕಣ್ರಿ, ನಾವಿರಲಿಲ್ಲ.
ಹಾಂ, ಹೆಂಗೆ ಮತ್ತೆ?
ಏನೋ ಭಗವಂತ
ನಿಮ್ಗೆ ಹೆಂಗೆ ಈಗ ನೋಡ್ದೆ ಹೆಂಗೆ ಗೊತ್ತಾಗಿದ್ದು?
ಎಲ್ಲ ಸುಡುವಾಗ ಗೊತ್ತಾಗಲ್ವೇ?
ಹ್ಞೂ.
ಎಲ್ಲ ಈ ಊದ್ರಾಗ ಎಲ್ಲಿಗಾನ ಹೋಗಿತ್ತು ಹೋಗುತ್ತೆ.
ಅಲ್ಲ, ನೀವು ಮನೆಗೆ ಗುಡ್ಲಾಗಿರ್ಲಿಲ್ವಾ?
ಇದು ಮಂಚಕ್ಕೆ ಹೋಗಿದ್ವಿ, ಮನೆ ತಕ್ಕೆ.
ಗುಡ್ಲಾಗಿಲ್ಲ ಸ್ವಾಮಿ, ನಾವು ಎಲ್ಲೆಲ್ಲ ಕೆಲ್ಸಕ್ಕೆ ಹೋಗಿದ್ವಿ,
ಹಾಂ, ಈಗ
ನಾನು ದನ ಹೊಡ್ಕೊಂಡು ಹೋಗಿದ್ದೆ.
ಕೂಲಿ ಹೋಗಿದ್ವಿ.
ಏನೇನಿತ್ತು ಮನೆಗೆ?
ಎಲ್ಲ ಒಂದು ಸಂಸಾರ ಏನೈತೆ ಅದೆಲ್ಲ ಸ್ವಾಮಿ ನಾವಿಲ್ಲೇ ವಾಸ ಇರೋದು.
ನಾನು ಎಲ್ಲ ನೋಡು, ಅಲ್ಲೆಲ್ಲ ಬಿದ್ದೋಗಿ
ಹಾಂ
ಎಲ್ಲ ನೋಡು, ಒಲೆ ಗಿಲೆ ಎಲ್ಲ.
ಎಲ್ಲ ವಾಸ, ಬಟ್ಟೆ ಬರೆ ಪಾತ್ರೆ ಹನ್ನೊಂದು ನಾವೇನು ಮಾಡ್ತೀವೋ ಎಲ್ಲ ಸಂಸಾರ ಇದ್ರಾಗ.
ಹಾಂ, ಇತ್ತಾ?
ಹ್ಞೂ.
ಮತ್ತು ಈ ನೀವು ನಿಮಗೆ ಗೊತ್ತಾಗಿದ್ದು ಹೆಂಗೆ? ಯಾರನ್ನ ಹೇಳಿರಾ?
ಯಾರ ಹಿಂಗೆ ಹೋದ್ರು ಆಯ್ತು, ನಾವು ಅಲ್ದಕ್ಕೆ ಮನೆಗೆ ಹೋಗಿದ್ದೀವಿ, ಓಡ್ ಬನ್ನಿ ಸ್ವಾಮಿ ನಿಮ್ಮ ಇಂಥವ್ರು ಹೇಳಿರ
ಹ್ಞೂ,
ಹ್ಞೂ ಹ್ಞೂ
ಗುಡ್ಲೆಲ್ಲ ಹತ್ಕೊಂಡು ಹೋತಂದ್ರು.
ಹ್ಞೂ.
ಈ ಜನ ಯಾರಿಗ ಕೂಲಿ ಹೋಗಿತ್ತು, ನಾನು ಹಿಂಗೆ ಅನ್ಕೊ ಹೋಗಿದ್ದೆ.
ಈಗ ದವಸ ಧಾನ್ಯ ಎಲ್ಲ ಇದ್ವಾ?
ಎಲ್ಲ ಇತ್ತು ಸ್ವಾಮಿ.
ಗಾಡಿ ಯಾರ್ದು?
ಗಾಡಿ ನಮ್ಮದೇ ಸ್ವಾಮಿ,
ನಮ್ಮದೇನೆ.
ಹಾಂ. ಹ್ಞೂ. ಊರಾಗ ಮನೆ ಇರಲಿಲ್ವಾ?
ಹ್ಞೂ, ನಮ್ಮ
ಇಲ್ಲೇ ವಾಸ ಮಾಡ್ತಿದ್ರಿ?
ಇಲ್ಲೇ ವಾಸ ಮಾಡೋದು
ಮಾಡಿ ಐತೆ ಮನೆ, ಇಲ್ಲೇ ಮಾಡಿದ್ದು ಹೊಸ.
ವಾಸ ಇಲ್ಲೇ?
ಹ್ಞೂ, ಇಲ್ಲೇ.
ಹಾಂ.
ಸ್ವಾಮಿ. ಅದೆಲ್ಲ ಬಿದ್ದೋಗಂತ ಮನೆ ಅದ್ರಾಗ ಏನು ನಾವಿಲ್ಲ, ಇಲ್ಲೇ ಇರೋದು ಒಟ್ಟೆಲ್ಲ.
ಎಲ್ಲಿ ಊರಾಗ ಬಿದ್ದೋಗಂತ ಮನೆ ಇಲ್ಲೇ ಇದ್ದಿದ್ದು?
ಹಾಂ, ಮನೆ ಎಲ್ಲ ಇದು ಇಲ್ಲೇ ಗುಡ್ಲ ಹಾಕ್ಕೊಂಡು ಅದು ಮ್ಯಾಲ್ಗಿಲ್ ಬಿದ್ದತ್ತಂತಂದು ಅಷ್ಟೇ.
ಹಾಂ ಹಾಂ.
ಎಲ್ಲ ಇಲ್ಲೇ ವಾಸ ಮಾಡ್ತಾ ಇರೋದು. ನಾನು ಈ ಅಜ್ಜ ಇಬ್ಬರೇ ಇರೋದು.
ಮಕ್ಕಳಿಲ್ಲ?
ಒಂದು ಮಗ, ಒಂದು ಮಗಳು, ಒಂದು ಮಗ, 4 ತಿಂಗಳ ಮಗ ಬಾಣ್ತಿ ನಮ್ಮ ಮಗಳದು ಮಗಳು.
ಯಾರ್ದು? ಹಾಂ, ಮೊಮ್ಮಗಳ. ಮತ್ತು ಅವ್ರು ಇರಲಿಲ್ವಾ ಇದ್ರಾಗೆ?
ಅವರು ಓಡ್ ಬಂತು ಮಗ, ಅದು ತಕೊಂಡು ಮಗ ತಕೊಂಡು ಹೊಟ್ಟೆ ಕೊಡ್ ಮತ್ತೆ ಹತ್ಲಾರ ಇತ್ಲಾರ ಕೂಡ್ಕೊಂಡ್ರೆ ನಾವು ಬಂದ್ವಿ.
ಹಾಂ ಹಾಂ. ಹ್ಞೂ,
ಈಗ ಇಲ್ಲೆಲ್ಲ ಕುಂತೈತೆ ಮರದಡೆಯಲ್ಲಿ.
ಹೌದಾ? ಹ್ಞೂ.
ಹ್ಞೂ, ಬಿಡು.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.